ಬಂಡೆಗೆ ಡೈನಾಮೇಟ್ ಇಡ್ತಾ ಇದ್ರು ಕನಕಪುರದಲ್ಲಿ. ಈಗ ರಾಜಕೀಯ ಬಂಡೆಗಳಿಗೆ ಕನಕಪುರದ ಬಂಡೆ ಡೈನಾಮೇಟ್ ಇಡ್ತಾರ, ಸ್ಫೋಟ ಯಾವಾಗ ಅಂತೆಲ್ಲ ಕಾಯ್ತಾವ್ರೆ. DK Shivakumar ರಾಜಕೀಯ ಶೈಲಿಯೇ ಹಂಗೆ, ಏಕ್ ಮಾರ್ ದೋ ತುಕ್ಡ. ಆದರೆ ಇದು J D S B J P ಅವ್ರಿಗೆ. ಕಾಂಗ್ರೆಸ್ ಅಲ್ಲಿ ಯಾಕೋ ಡಿ ಕೆ ಶಿವಕುಮಾರ್ ಇನ್ನು ಏಕ್ ಮಾರ್ ದೋ ತುಕ್ಡ ಅನ್ನೋ ಸ್ಟೈಲ್ ರಾಜಕೀಯ ನಡೀತಾ ಇಲ್ಲ. ಕಡ್ಡಿ ತುಂಡಾದಂಗೆ ಮಾತಾಡ್ತಿಲ್ಲ. ಪ್ರಯತ್ನ ಫಲಿಸದಿದ್ದರೂ ಪ್ರಾರ್ಥನೆ ಫಲಿಸುತ್ತೆ, ಹೈಕಮಾಂಡೇ ದೇಗುಲ, ಪ್ರಾರ್ಥನೆ ಮಾಡಿ ಬರ್ತೀನಿ, ಕೈ ಮುಗಿದು ಬರ್ತೀನಿ ಅಂತಾರೆ. ಆಶ್ಚರ್ಯ, ಗಜನಿ ಸ್ಟೈಲು, ಅಲ್ಲಿ ನಿಂತರೆ ಆರ್ಭಟ, ಇಲ್ಲಿ ನಿಂತರೆ ಸೈಲೆಂಟ್ ಅಂತ. ಅಂದ್ರೆ ಹೈಕಮಾಂಡ್ ತನ್ನ ಪಕ್ಷದ ವಿಚಾರದಲ್ಲಿ ತಾಳ್ಮೆ ವಹಿಸ್ತಾ ಇದೆ DK Shivakumar, ನನಗೆ ಸಿಗಬೇಕಾಗದ್ದು ಸಿಗುತ್ತದೆ ಅಂತ. ಜೈಲಿಗೆ ಹೋಗಿ ಬಂದಾಗ್ಲೇ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನಾಗಿ ಮಾಡಿದ್ರು ಕಾಂಗ್ರೆಸ್ ಹೈಕಮಾಂಡ್ ಅವರು. ಕೊಟ್ಟ ಮಾತನ್ನ ಕೊಟ್ಟಿದ್ದರೆ, ಇದು ಪದೇ ಪದೇ ಹೇಳ್ತೀನಿ ನಾನು, ಹೈಕಮಾಂಡ್ ಮಾತು ಕೊಟ್ಟಿದ್ರೆ ಉಳ್ಸ್ಕೊತಾರೆ, ಕೊಟ್ಟಿದ್ರೆ ಉಳ್ಸ್ಕೊತಾರೆ, ಕೊಟ್ಟಿಲ್ಲ ಅಂದ್ರೆ ಉಳ್ಸ್ಕೊಳ್ಳಲ್ಲ. ಕೊಟ್ಟಿದ್ದಾರೆ ಅನ್ನೋದು ಡಿ ಕೆ ಅವರ ಮಾತು, ಕೊಟ್ಟಿಲ್ಲ ಅನ್ನೋದು ಸಿದ್ದರಾಮಯ್ಯನವ್ರ ಮಾತು. ಕೊಟ್ಟಿಲ್ಲ ಅಂದ ತಕ್ಷಣ ಅದೇನು ಸಾಮರ್ಥ್ಯ ಇಲ್ವಾ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಆಗಕ್ಕೆ? ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಿಂದ ನಿರಂತರವಾಗಿ ಶಾಸಕ ಸಿದ್ದರಾಮಯ್ಯನವರು ತೊಂಬತ್ತೊಂಬತ್ತರಲ್ಲೂ ಸೋತವ್ರೆ, ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೆಂಟರಲ್ಲೂ ಸೋತವ್ರೆ. ಆದರೆ ಲೀಡರ್ ಬೇಕಲ್ಲ. ಹೌದು, ಸಿದ್ದರಾಮಯ್ಯ ಲೀಡರ್, ನೋ ಡೌಟ್. ಆದರೆ ಕಾಂಗ್ರೆಸ್ ಪಕ್ಷವನ್ನ ಕಾಲಕ್ಕೆ ಚಕ್ರ ಕಟ್ಕೊಂಡು ರಾಜ್ಯ ಸಂಚಾರ ಮಾಡಿ ಸುತ್ತದಂತ ವ್ಯಕ್ತಿ DK Shivakumar. ತಿಹಾರ್ ಜೈಲಲ್ಲೇ ಶಬ್ದ ಮಾಡಿ ಬಂದಂಗಿತ್ತು DK Shivakumar. ಕೆಪಿಸಿಸಿ ಅಧ್ಯಕ್ಷ ಆದ ಮರು ಕ್ಷಣದಿಂದ ನಿದ್ದೆ ಮಾಡಿಲ್ಲ ಕರೆಕ್ಟಾಗಿ ಮನುಷ್ಯ. Party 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 party. Congress ಪಾರ್ಟಿಯ ಕಾರ್ಯಕರ್ತರು ಎಲ್ಲರೂ ಕೂಡ ಪಾರ್ಟಿ ವಿಷಯದಲ್ಲಿ ಡಿ ಕೆ ಶಿವಕುಮಾರ್ಗೆ ಸಲ್ಯೂಟ್ ಹೊಡೆಯೋಂಗ್ ಮಾಡಿದ್ದು DK Shivakumar. ಎಲ್ಲ ಬಂದು ಅಧಿಕಾರಕ್ಕೆ ಟವಲ್ ಹಾಕ್ತಿದ್ದವರೆಲ್ಲರೂ ಏಯ್ ಕೆಲಸ ಮಾಡಿ, ಪಾರ್ಟಿ ಕಟ್ಟಿ, ಏನಿನ್ ಕಾಂಟ್ರಿಬ್ಯೂಷನ್ ಅಂತ ಕೇಳಿ ಜಬರ್ದಸ್ತ್ ಮಾಡಿ ಪಕ್ಷವನ್ನ ಸಂಘಟನೆ ಮಾಡಿದ DK Shivakumar.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.